ಈಗ ಬಾಟಲ್ ಬುಲ್ಸ್ ಓಪನ್ ಮಾಡಿದ ತಕ್ಷಣ ಏನೇನು ಹೊಸಬರಾದರೆ ಫಸ್ಟು ಅರ್ನ್ ಇದೆ ನೋಡಿ, ಇಲ್ಲಿ ಅರ್ನ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಡೈಲಿ ರಿವಾರ್ಡ್ಸ್ ಅಂತಿದೆ. ಈ ಡೈಲಿ ರಿವಾರ್ಡ್ಸ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಕ್ಲಿಕ್ here to ಅಂತ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದರೆ ನಿಮಗೆ ಪ್ರತಿದಿನ ಬರ್ತಕ್ಕಂಥ ಕಾಯಿನ್ಗಳು ಇವೆಲ್ಲ ಬರ್ತಿರ್ತವೆ. ಪ್ರತಿದಿನ ತಪ್ಪಿಸ್ಬಾರ್ದು. ಒಂದು ದಿನ ಬಿಟ್ಟು ಒಂದಿನ ಮಾಡಿದರೆ ಮತ್ತೆ ನೀವು ಫಸ್ಟ್ ದಿನ ಸ್ಟಾರ್ಟ್ ಆಗ್ತದೆ. ನಿಮಗೆ 10 ಲಕ್ಷವರೆಗೂ ಕಾಯಿನ್ ಇದು ಅರ್ನ್ ಮಾಡ್ಕೋಬೋದು, ಅಂದರೆ ಸ್ಟೇಕ್ಡ್ ಕಾಯಿನ್ ಇದ್ದಂಗೆ ಇದು. ಓಕೆ, ನೀವು ಫಸ್ಟ್ ಸ್ಟೆಪ್ಪು ಅರ್ನ್ ಮಾಡ್ಕೋಬೇಕು ಪ್ರತಿದಿನ. ಆದಮೇಲೆ ನೀವು ಫಸ್ಟ್ ಜಾಯ್ನ್ ಆಗ್ತಕ್ಕಂಥವ್ರು ಹೋಮ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಪ್ರೋಮೋ ಅಂತ ಇದೆ ನೋಡಿ, ಪ್ರೋಮೋ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಬೂಸ್ಟರ್ ಅಂತ ಇರುತ್ತೆ, ಆ್ಯಕ್ಟಿವೇಟ್ ಕೋಡ್ ಅಂತ ಇರುತ್ತೆ. ಆ್ಯಕ್ಟಿವೇಟ್ ಕೋಡ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಎಲ್ಲವದನ್ನು ಅಲ್ಲಿ ಫ್ರೀಯಾಗಿ ಕೊಡ್ತಕ್ಕಂಥ ಕಾಯಿನು ಅಲ್ಲಿ ಒಂದಿಷ್ಟು ಫ್ರೀಯಾಗಿ ಸಿಗ್ತವೆ. ಓಕೆ, ಇದು ಒಂದಾಯಿತು ಫಸ್ಟ್ ಸ್ಟೆಪ್ಪು ಅರ್ನ್. ಆದಮೇಲೆ ಇಲ್ಲಿ ಹೋಮ್ನಲ್ಲಿ ಬಂದು ಪ್ರೋಮೋ, ಓಕೆ, ಅಲ್ಲಿ ಬೂಸ್ಟರ್ ಅಂತ ಇರುತ್ತೆ. ಓಕೆ, ಅದು ಇದ್ಮೇಲೆ ನೆಕ್ಸ್ಟು ಮೈನಿಂಗ್. ಮೈನಿಂಗ್ ಬಂದು ಇಲ್ಲೆಲ್ಲ ನಿಮಗೆ ಇಲ್ಲಿ ಹೋಮ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಗೊಂಬೆ ಕಾಣಿಸ್ತಾ ದೊಡ್ಡದು. ಈ ಗೊಂಬೆ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಎನರ್ಜಿ ಕಾಯಿನ್ ಇರ್ತವೆ. ಈ 4 ಬೆಳ್ಳನ್ನು ಯೂಸ್ ಮಾಡಿ ಹೀಗೆ ಕಾಯಿನನ್ನು ತೆಗೆದುಕೋಬೇಕು. ಪ್ರತಿ ಗಂಟೆ ಗಂಟೆಗೊಮ್ಮೆ ಇಲ್ಲ ಅರ್ಧ ಗಂಟೆಗೊಮ್ಮೆ ನೀವು ಕಾಯಿನ್ಗಳನ್ನು ಹೀಗೆ ತೆಗೆದುಕೊಳ್ಳಲೇಬೇಕು. ತೆಗೆದುಕೊಂಡ್ರೆ ಇಲ್ಲಿ ಜಾಯ್ನ್ ಆಗ್ತವೆ, ಇಲ್ಲಿ ಟೋಟಲ್ ಕಾಯಿನ್ಗೆ ಸೇರ್ಕೊಳ್ತವೆ. ಓಕೆ, ನೋಡಿ ನಾನು ಕಾಯಿನ್ ಹೇಗೆ ತೆಗೆದುಕೊಳ್ತಾ ಇದ್ದೀನಿ, ಸ್ವಲ್ಪ ನಿಧಾನಕ್ಕೆ ನಾನು ಹೇಳ್ಕೊಡ್ತಾ ಇದ್ದೀನಿ, ಹೀಗೆ ನೀವು ಮಾಡಿ. ಓಕೆ, ಪ್ರತಿಯೊಬ್ಬರು ಬಾಟಲ್ ಬುಲ್ಸ್ ಕಾಯಿನ್ಗಳನ್ನು ಈಗ ಸ್ಟೇಕ್ಡ್ ಕಾಯಿನನ್ನು ತೆಗೆದುಕೊಳ್ಳೋದು ಹೇಗೆ ಅಂತೇಳಿ. ಓಕೆ, 4000 ಕಾಯಿನ್ಗಳು ಬಂದಿರ್ತವೆ ಇಲ್ಲಿ ಎನರ್ಜಿ. ಈ 4000 ಕಾಯಿನ್ಗಳನ್ನು ನಾವು ಹೀಗೆ ತೆಗೆದುಕೋಬೇಕು. ನೆಕ್ಸ್ಟ್ ಬಂದು ನೀವು ಇಲ್ಲಿ ಫ್ರೆಂಡ್ಸ್ ಅಂತಿದೆ ನೋಡಿ ಕೆಳಗಡೆ, ಇಲ್ಲಿ ಇದೆನಾ ಪೇಪರ್, ಇಲ್ಲಿ ಕಾಪಿ ಮಾಡ್ಕೊಳ್ಳೋದು, ಇಲ್ಲಿ ಬಲಗಡೆ ಕಾಪಿ ಮಾಡ್ಕೊಳ್ಳೋದು ಇದೆ ನೋಡಿ, ಇನ್ವೈಟ್ ಫ್ರೆಂಡ್ಸ್. ನೀವು ರೆಫರಲ್ ಲಿಂಕು ಬೇರೆಯವರಿಗೆ ಕಳಿಸೋದು ಹೇಗೆ ಅನ್ನೋದು ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ವಾಟ್ಸಪ್ಗೆ ಬಂದು ಡೈರೆಕ್ಟಾಗಿ ಹೀಗೆ ಕಳಿಸ್ಬಹುದು. ಹೇಗೆ ಹೀಗೆ ಕಳಿಸ್ಬಹುದು. ನೀವು ಪ್ರತಿದಿನ ಹೀಗೆ ಕಳಿಸಿದರೆ ಸಾಕು. ರೆಫರಲ್ ಲಿಂಕು ಬೇರೆಯವರಿಗೆ ಕಳಿಸೋ ವಿಧಾನ ಇದು. ಹೀಗೆ ಕಳಿಸ್ಬಿಟ್ರೆ ಸಾಕು, ಅವರು ಆ ಲಿಂಕನ್ನು ಯೂಸ್ ಮಾಡಿಕೊಂಡು ಮತ್ತು ಜಾಯ್ನ್ ಆಗ್ತಾರೆ. ಫ್ರೀಯಾಗಿ ಜಾಯ್ನ್ ಆಗಿ ಫ್ರೀಯಾಗಿ ದುಡ್ಡು ಮಾಡೋದು ಇದು. ಇದೆಲ್ಲ ಒರಿಜಿನಲ್ ಕ್ರಿಪ್ಟೋ ಕಾಯಿನ್ ಇದು, ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಇದರಲ್ಲಿ ಆಲ್ರೆಡಿ ಅಮೌಂಟು ಸಹಿತ ವಿತ್ಡ್ರಾ ಮಾಡ್ಕೊಂಡಿದ್ದಾರೆ ಬೇರೆಯವರು. ಫ್ರೆಂಡ್ಸ್, ನಾನು ಇದು ಹೇಳ್ತಾ ಇದ್ದೀನಿ ಕರೆಕ್ಟಾಗಿ. ಇದು ಒರಿಜಿನಲ್ ಕ್ರಿಪ್ಟೋ ಬಾಟಲ್ ಬುಲ್ಸ್ ಅಂತ ಇರುತ್ತೆ. ನೀವು ಸ್ಮಾರ್ಟ್ ವ್ಯಾಲೆಟ್ನಲ್ಲಿ ನೋಡಿ, ನೀವು ಬೇರೆ ಬೇರೆ ವ್ಯಾಲೆಟ್ನಲ್ಲಿ ಸಹಿತ ಈ ಒಂದು ಕ್ರಿಪ್ಟೋ ಕಾಯಿನ್ ಇದೆ. ಓಕೆ, ನೋಡಿ, ಇದು ಫ್ರೆಂಡ್ಸು ರೆಫರಲ್ ಲಿಂಕ್ ಕಳಿಸೋದು, ಅರ್ನ್ ಡೈಲಿ ರಿವಾರ್ಡ್ಸ್ ಇದ್ರ ಮೇಲೆ ಕ್ಲಿಕ್ ಮಾಡೋದು. ಓಕೆ, ನೆಕ್ಸ್ಟ್ ಬಂದು ಇಲ್ಲಿ ಮೇಲೆ ಎಲ್ಲ ಟಾಸ್ಕ್, ಏರ್ ಡ್ರಾಪ್ ಟಾಸ್ಕ್ ಅಂತ ಬಂದಿರ್ತವೆ, ಯೂಟ್ಯೂಬು, ಫೇಸ್ಬುಕ್ಕು, ಅವೆಲ್ಲದಕ್ಕೂ ಅದೆಲ್ಲದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ನಾನೆಲ್ಲ 100% ಟಾಸ್ಕ್ ಕಂಪ್ಲೀಟ್ ಮಾಡಿದ್ದೀನಿ. ನೀವು ಸತಿ ಎಲ್ಲದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ಡೈಲಿ ರಿವಾರ್ಡ್ಸು, ಇಲ್ಲಿ ಡೈಲಿ ಟಾಸ್ಕ್ ಅಂತ ಇರುತ್ತೆ. ಸ್ವಲ್ಪ ಮೇಲೆ ಅಂದರೆ ಇಲ್ಲಿ ಕೆಳಗಡೆ ಇರ್ತವೆ. ಮತ್ತು ನೀವು ಇಲ್ಲಿ ಇಂಪಾರ್ಟೆಂಟು ಅರ್ನ್ ಪರ್ ಅವರ್ ಕಾಯಿನ್ಗಳನ್ನು ಜಾಸ್ತಿ ಮಾಡ್ಕೋಬೇಕು. ಅರ್ನ್ ಪರ್ ಅವರ್ 26,206 ಕಾಯಿನ್ ಇದಾವೆ ನೋಡಿ. ಇವೇ ಕಾಯಿನು ನಮಗೆ ದುಡ್ಡು 26,206. ಓಕೆ, ನಮಗೆ ಕಡಿಮೆ ಕಾಯಿನಿಗೆ ಜಾಸ್ತಿ ಅರ್ನ್ ನೋಡಿ. 10 ಲಕ್ಷಕ್ಕೆ 10,29,577 ಕಾಯಿನಿಗೆ 993 ಕಾಯಿನ್ ಮಾತ್ರ ಕೊಡ್ತಾನೆ. ಇದನ್ನು ನಾವು ಬೈ ಮಾಡ್ಬೋದು. ಇಲ್ಲಿ ನೋಡಿ, 6 ಲಕ್ಷಕ್ಕೆ 6,20,000ಕ್ಕೆ 300 ಕಾಯಿನು, 300 ಕಾಯಿನು. ನೀವು ಜಾಸ್ತಿ ಕಾಯಿನ್ ಇದ್ದಂತೆಲ್ಲ ಯಾವುದಾದ್ರೂ ಬೈ ಮಾಡ್ಕೊಳ್ಳಿ. ನೋಡಿ, ನಾನು ಬೈ ಮಾಡೋದು ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ 9,78,000ಕ್ಕೆ 930 ಸಿಗ್ತವೆ. ಇಲ್ಲಿ ನೋಡಿ, ಇಲ್ಲಿ 10 ಲಕ್ಷಕ್ಕೆ 900. ಮತ್ತು ಯಾವುದು ಇದೇ ಬೆಟ್ರ್ ಅಲ್ವಾ? 9,78,000ಕ್ಕೆ ಇದು ಬೈ ಮಾಡಿದೆ ನಾನು. ಹೀಗೆ ಬೈ ಮಾಡ್ಕೋಬೇಕು ನೀವು. ಬೈ ಮಾಡಿಕೊಂಡ್ರೆ ಇಲ್ಲಿ ಪ್ಲಸ್ ಆಯಿತು. 26,000 ಇದ್ದಿದ್ದು 27,136 ಆಯಿತು. ಮತ್ತು ಇನ್ನು ಎಷ್ಟು ಉಳ್ದವೆ ಕಾಯಿನು? ಇನ್ನು ಎಷ್ಟು ಉಳ್ದವೆ ಕಾಯಿನು? 1,53,000 ಕಾಯಿನ್ ಉಳ್ದವೆ. ಇಲ್ಲಿ ಮೈನ್ ಮೇಲೆ ಕ್ಲಿಕ್ ಮಾಡಿ ಇವೆಲ್ಲವುದು ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಯಾವ ಉಳ್ದತೆ? 1,50,000ಕ್ಕೆ 323 ಕಾಯಿನ್ ಬರ್ತವೆ. 323 ಕಾಯಿನ್ ಬೈ ಮಾಡಿದೆ ನೋಡಿ. ಹೀಗೆ ನೀವು ಕಾಯಿನ್ಗಳನ್ನು ಬೈ ಮಾಡ್ಕೋಬೇಕು. ಬೈ ಮಾಡಿಕೊಂಡು ಹಣ ನೀವು ಕಾಯಿನನ್ನು ಫೆಬ್ರವರಿಗೆ ಬಿಡ್ತಾರೆ. ಇವೆಲ್ಲ ಅರ್ನ್ ಪರ್ ಅವರ್ ಕಾಯಿನ್ಗಳನ್ನು ಫೆಬ್ರವರಿಗೆ ವ್ಯಾಲೆಟ್ಗೆ ಹಾಕ್ಕೊಳ್ಳೋಕ್ಕೆ ಬಿಡ್ತಾನೆ. ಅಲ್ಲಿವರೆಗೂ ನೀವು ಇದು ಹೀಗೆ ನೀವು ಮಾಡ್ಕೊಳ್ಳಿ. Thank you, thank you very much. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ. ಧನ್ಯವಾದಗಳೊಂದಿಗೆ.